ಇವತ್ತು ಕೇಂದ್ರದ ಭಾರೀ ಕೈಗಾರಿಕಾ ಸಚಿವರು ಭಾರೀ ಕೈಗಾರಿಕಾ ಸಚಿವರಾದಂಥ ಎಚ್ ಡಿ Kumaraswamy ಸಾಹೇಬರು ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಒಂದು ಮಾತು ಹೇಳಿದ್ರು, ಅದೇನೋ ಲೀಸ್ ಸಿ ಎಂ ಅಂತ. Kumaraswamy ಅವರೇ, ದೇವೇಗೌಡ ಸಾಹೇಬರು ನಮ್ಮ Siddaramaiah ಸಾಹೇಬ್ರಿಗೆ ಹೆಂಗೆ ಬೆನ್ನು ಚೂರಿ ಹಾಕಿದ್ರು, ಹೆಂಗೆ ಮೋಸ ಮಾಡಿದ್ರು, ನಿಮ್ಮ ಪಕ್ಷಕ್ಕೆ ಎಷ್ಟು ನಿಷ್ಠೆಯಿಂದ ಇದ್ದರು, ಅಂಥವ್ರನ್ನ ನೀವು ಹೇಗೆ ನಡೆಸ್ಕೊಂಡ್ರಿ ಅನ್ನೋದು ರಾಜ್ಯಕ್ಕೂ ಗೊತ್ತು, ನಿಮಗೂ ಗೊತ್ತು. ನಿಮ್ಮ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರಿ, ಸಾಹೇಬರು ಧೃತಿಗೆಡಲಿಲ್ಲ, ವಾಪಸ್ ಬಂದರು. ಅಂದರೆ ನಿಮ್ಮಂಥವ್ರ ಕುತಂತ್ರಕ್ಕೆ ಪೊಲಿಟಿಕಲ್ ಕೆರಿಯರೇ ಎಂಡಾಗ್ಬಿಡೋದು ಬೇರೆಯವ್ರದ್ದಾಗಿದ್ದರೆ. ಅದೇ Siddaramaiah ಸಾಹೇಬ್ರಿಗೆ ಆ ಧೈರ್ಯ ಇತ್ತು, ನಿಮ್ಮನ್ನು ಮೆಟ್ಟಿ ನಿಲ್ಲೋ ಶಕ್ತಿ ಇತ್ತು, ವಾಪಸ್ ಬಂದರು, ಕಾಂಗ್ರೆಸ್ ಪಕ್ಷಕ್ಕೆ ಬಂದರು. ನಿಮ್ಮಲ್ಲಿದ್ದಾಗ ನಿಮ್ಮ ಜೊತೆ ನಿಷ್ಠೆಯಿಂದ ಇದ್ದರು, ಕಾಂಗ್ರೆಸ್ಸಿಗೆ ಬಂದಮೇಲೆ ಕಾಂಗ್ರೆಸ್ಸಲ್ಲಿ ನಿಷ್ಠೆಯಿಂದ ಇದ್ದಾರೆ. ಕಾಂಗ್ರೆಸ್ಸಿಗೆ ಬಂದಮೇಲೆ ಮುಖ್ಯಮಂತ್ರಿಗಳಾದರೂ ಇವತ್ತು ದೇವರಾಜ ಅರಸು ಅವರ ರೆಕಾರ್ಡ್ನ ಬ್ರೇಕ್ ಮಾಡಿದ್ದಾರೆ. ಇವತ್ತು ನಮ್ಮ Siddaramaiah ಸಾಹೇಬರು ನಿಮ್ಮ ಥರ ಅಲ್ಲ Kumaraswamy ಅವರೇ. ಈಗೇನೋ ನಿಮ್ಮ ಹುಡುಗರೆಲ್ಲ ಅದೇನೋ ಡ್ಯಾಡಿ is home ಅಂತ ಟಾಕ್ಸಿಕ್ಕು ಟೀಸರ್ ಲೈನ್ ಕೊಟ್ಟಿದ್ದಾರೆ. ನಾನು ನೋಡಿದೆ ಡ್ಯಾಡಿ is home, ಅದೇ Kumaraswamy ಅವ್ರ ಡ್ಯಾಡಿನ ನಿಖಿಲ್ Kumaraswamy ಅವ್ರ ಡ್ಯಾಡಿನ ಅನ್ನೋದು ಒಂದು ಕ್ಲಾರಿಟಿ ಕೊಡಬೇಕು ಜೆ ಡಿ ಎಸ್ ಟೀಮ್ ಅವರು. Kumaraswamy ಅವರ ಡ್ಯಾಡಿ ಅಂದರೆ ಅದು ದೇವೇಗೌಡ ಸಾಹೇಬರು ಸಿ ಎಂ ರೇಸಿಗೆ ಬರ್ತಾರೆ, ನಿಖಿಲ್ Kumaraswamy ಅವರ ಡ್ಯಾಡಿ ಅಂದರೆ Kumaraswamy ಸಾಹೇಬರು ರೇಸಿಗೆ ಬರ್ತಾರೆ. ಮತ್ತೆ ನನಗೆ ಇನ್ನೊಂದು ಡೌಟ್ ಬಂತು, ಅದೇ daddy is home with whom ಅಂತ, ಅದು ಕಾಂಗ್ರೆಸ್ಸಾ ಬಿ ಜೆ ಪಿನ? ನನ್ನ ಸ್ನೇಹಿತರೆಲ್ಲ ಹೇಳ್ತಾ ಇದ್ರು, ಗುರು ಯಾವಾಗ ಕಾಂಗ್ರೆಸ್ ಜೊತೆ ಬರ್ತಾರೋ ಗೊತ್ತಿಲ್ಲ ಕುಮಾರಣ್ಣ, ಗಟ್ಟಿಯಾಗಿ one day certainly will come back ಅಂತ. Kumaraswamy ಸರ್, ದೇವರಾಜ ಅರಸು ಅವರು ನಮ್ಮ ರಾಜ್ಯ ಕಂಡ ಅತಿ ದೊಡ್ಡ ಒ ಬಿ ಸಿ ಲೀಡರ್. ಅದಾದಮೇಲೆ Siddaramaiah ಸಾಹೇಬರು. ಇವತ್ತು Siddaramaiah ಸಾಹೇಬರು ಬರೀ ಕುರುಬ ಸಮುದಾಯಕ್ಕಲ್ಲ, ಒಂದು ಒ ಬಿ ಸಿಗೆ ಅಹಿಂದಾಗೆ ದೊಡ್ಡ ಶಕ್ತಿ. ಅಂಥವ್ರ ಬಗ್ಗೆ ನೀವು ಲೇವಡಿ ಮಾಡ್ತೀರಾ. ಇವತ್ತು ಕೇಂದ್ರದ ಭಾರೀ ಕೈಗಾರಿಕಾ ಸಚಿವರು ಭಾರೀ ಕೈಗಾರಿಕಾ ಸಚಿವರಾದಂಥ ಎಚ್ ಡಿ Kumaraswamy ಸಾಹೇಬರು ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಒಂದು ಮಾತು ಹೇಳಿದ್ರು, ಅದೇನೋ ಲೀಸ್ ಸಿ ಎಂ ಅಂತ. Kumaraswamy ಅವರೇ, ದೇವೇಗೌಡ ಸಾಹೇಬರು ನಮ್ಮ Siddaramaiah ಸಾಹೇಬ್ರಿಗೆ ಹೆಂಗೆ ಬೆನ್ನು ಚೂರಿ ಹಾಕಿದ್ರು, ಹೆಂಗೆ ಮೋಸ ಮಾಡಿದ್ರು, ನಿಮ್ಮ ಪಕ್ಷಕ್ಕೆ ಎಷ್ಟು ನಿಷ್ಠೆಯಿಂದ ಇದ್ದರು, ಅಂಥವ್ರನ್ನ ನೀವು ಹೇಗೆ ನಡೆಸ್ಕೊಂಡ್ರಿ ಅನ್ನೋದು ರಾಜ್ಯಕ್ಕೂ ಗೊತ್ತು, ನಿಮಗೂ ಗೊತ್ತು. ನಿಮ್ಮ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರಿ, ಸಾಹೇಬರು ಧೃತಿಗೆಡಲಿಲ್ಲ, ವಾಪಸ್ ಬಂದರು. ಅಂದರೆ ನಿಮ್ಮಂಥವ್ರ ಕುತಂತ್ರಕ್ಕೆ ಪೊಲಿಟಿಕಲ್ ಕೆರಿಯರೇ ಎಂಡಾಗ್ಬಿಡೋದು ಬೇರೆಯವ್ರದ್ದಾಗಿದ್ದರೆ. ಅದೇ Siddaramaiah ಸಾಹೇಬ್ರಿಗೆ ಆ ಧೈರ್ಯ ಇತ್ತು, ನಿಮ್ಮನ್ನು ಮೆಟ್ಟಿ ನಿಲ್ಲೋ ಶಕ್ತಿ ಇತ್ತು, ವಾಪಸ್ ಬಂದರು, ಕಾಂಗ್ರೆಸ್ ಪಕ್ಷಕ್ಕೆ ಬಂದರು. ನಿಮ್ಮಲ್ಲಿದ್ದಾಗ ನಿಮ್ಮ ಜೊತೆ ನಿಷ್ಠೆಯಿಂದ ಇದ್ದರು, ಕಾಂಗ್ರೆಸ್ಸಿಗೆ ಬಂದಮೇಲೆ ಕಾಂಗ್ರೆಸ್ಸಲ್ಲಿ ನಿಷ್ಠೆಯಿಂದ ಇದ್ದಾರೆ. ಕಾಂಗ್ರೆಸ್ಸಿಗೆ ಬಂದಮೇಲೆ ಮುಖ್ಯಮಂತ್ರಿಗಳಾದರೂ ಇವತ್ತು ದೇವರಾಜ ಅರಸು ಅವರ ರೆಕಾರ್ಡ್ನ ಬ್ರೇಕ್ ಮಾಡಿದ್ದಾರೆ.